ಕುಪ್ಪಿ ಭೀಮನ ಕಾಣಿಕೆ ಹುಂಡಿಯಲ್ಲಿ ಒಟ್ಟು 3,62,176 ರೂಪಾಯಿಯನ್ನ ಎಣಿಕೆ ಮಾಡಲಾಗಿದೆ. ಲಿಂಗಸಗೂರು ತಾಲೂಕಿನ ಐತಿಹಾಸಿಕ ಸುಕ್ಷೇತ್ರ ಕಸಬಾ ಲಿಂಗಸೂರು ಗ್ರಾಮದಲ್ಲಿ ನೆಲೆಸಿರುವ ಕುಪ್ಪಿ ಭೀಮ ದೇವರ ಕಾಣಿಕೆ ಹುಂಡಿಯನ್ನ ಎಣಿಸಲಾಗಿದೆ. ಲಿಂಗಸಗೂರು ದಂಡಾಧಿಕಾರಿಗಳಾಗಿರ್ತಕ್ಕಂಥ ತಹಶೀಲ್ದಾರ್ ಸತ್ಯಮ್ಮ ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ ರಾಮಕೃಷ್ಣ ಅವರ ನೇತೃತ್ವದಲ್ಲಿ ಕುಪ್ಪಿ ಭೀಮ ದೇವರ ಕಾಣಿಕೆ ಹುಂಡಿಯನ್ನ ಎಣಿಸಲಾಗಿದೆ. ಒಟ್ಟು 3,62,176 ರೂಪಾಯಿಯನ್ನ ಎಣಿಕೆ ಮಾಡಲಾಗಿದೆ ಎಂದು ಹೇಳಿದ್ದಾರೆ. ರಥೋತ್ಸವದ ಮುಂಚಿತವಾಗಿ ಮಾಡ್ತಕ್ಕಂಥ ಈ ಎಣಿಕೆ ಹಾಗೂ ಬಂದಿರತಕ್ಕಂಥ ಕಾಣಿಕೆಯನ್ನ ರಥೋತ್ಸವದ ಸಂದರ್ಭದಲ್ಲಿ ಮತ್ತು ದೇವಸ್ಥಾನದ ಆಡಳಿತ ಮಂಡಳಿ ವಿಧಿವಿಧಾನಗಳಿಗೆ ಬಳಸಲಾಗುತ್ತದೆ ಎನ್ನುವಂಥ ಮಾಹಿತಿ ತಿಳಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಭಕ್ತರಿಂದ ಬಂದಿರತಕ್ಕಂಥ ಕಾಣಿಕೆ ಹುಂಡಿಯ ಒಟ್ಟು ಹಣವನ್ನ ಎಣಿಸಲಾಗಿದ್ದು, ಈ ಸಂದರ್ಭದಲ್ಲಿ ಇನ್ನಿತರ ಅಧಿಕಾರಿಗಳು ಹಾಗೂ ಗ್ರಾಮದ ಮುಖಂಡರು, ದೇವಸ್ಥಾನದ ಆಡಳಿತ ಮಂಡಳಿ ಈ ಸಂದರ್ಭದಲ್ಲಿ ಭಾಗಿಯಾಗಿತ್ತು.